ಇತ್ತೀಚಿನ ದಿನಗಳಲ್ಲಿ ಸಿಲಿಕಾನ್ ಸಿಟಿಯ ಬಿಸಿಲಿಗೆ ಜನ ರೋಸಿ ಹೋಗಿದ್ದಾರೆ. ಯಾಕೆ ಈ ಬಾರಿ ಬೇಸಿಗೆಯಲ್ಲಿ ಇಷ್ಟೊಂದು ಬಿಸಿಲು? ಇನ್ನು ಮುಂದಿನ ದಿನಗಳಲ್ಲಿ ಉಷ್ಣಾಂಶ ಜಾಸ್ತಿ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ? ಇಷ್ಟು ಮಾಹಿತಿ ಕೊಡಲು ನಮ್ಮ ಜೊತೆ ಇವತ್ತು ಹವಾಮಾನ ಇಲಾಖೆ ತಜ್ಞರಾದ ಎ ಪ್ರಸಾದ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನೇ ಮಾತಾಡಿಸ್ತಾ ಹೋಗೋಣ ಬನ್ನಿ. ಸರ್, ಈ ಬಾರಿ ಬೇಸಿಗೆಯಲ್ಲಿ ಇಷ್ಟೊಂದು ಬಿಸಿಲು ಯಾಕೆ ಸರ್? ಕಾರಣ ಏನು?
ನಮಸ್ಕಾರ. ನಿಮಗೆಲ್ರಿಗೂ ಗೊತ್ತಿರಬೇಕು, ಹೋದ ವರ್ಷ ಎಲ್ನಿನೋ ವರ್ಷ. ಯಾಕೆಂತಂದರೆ ಈ ಎಲ್ನಿನೋನ ಒಂದು ಸೂಚ್ಯಂಕ ಒಂದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ಗೆ ಮೇಲಿತ್ತು. ಹಾಗಾಗಿ ಎಲ್ನಿನೋ ಹೋದ ವರ್ಷ ತೀವ್ರವಾಗಿತ್ತು. ಅದರಿಂದ ಕೂಡ ನಮಗೆ ಈ ಮಳೆಯ ಪ್ರಮಾಣ ಕಡಿಮೆ ಇತ್ತು. ಅದರ ಒಂದು ಪ್ರಭಾವದಿಂದ ನಮಗೆ ಈ ವರ್ಷ ಚಳಿಯ ಪ್ರಮಾಣ ಕೂಡ ಹೆಚ್ಚಿರಲಿಲ್ಲ. ಈ ವರ್ಷ ನೋಡಿದರೆ ಫೆಬ್ರವರಿ ತಿಂಗಳು ಕಳೆದ ಒಂದು ಹನ್ನೆರಡು ವರ್ಷಗಳಲ್ಲಿ ಪ್ರತ್ಯೇಕವಾಗಿ ಬೆಂಗಳೂರಿಗೆ ತುಂಬ ದಾಖಲೆ ಬೇಸಿಗೆ ತಿಂಗಳು ಅಂದರೆ ಈ ವರ್ಷ ಫೆಬ್ರವರಿ ತಿಂಗಳು. ಕನ್ನಡ ಕಳೆದ ಹನ್ನೆರಡು ವರ್ಷಗಳಲ್ಲಿ ಇಲ್ಲದೆ ಅಂತ ಒಂದು ಬಿಸಿಲು ಈ ವರ್ಷ ಫೆಬ್ರವರಿ ತಿಂಗಳು ನಾವು ನೋಡಿದ್ದೀವಿ. ಯಾಕೆಂದರೆ ಸರಾಸರಿ ಉಷ್ಣಾಂಶ ಇಪ್ಪತ್ತೈದು ಪಾಯಿಂಟು ಆರು ಡಿಗ್ರಿ ಸೆಲ್ಸಿಯಸ್ ಇತ್ತು. ಈ ಇದರ ಒಂದು ಕಾರಣದಿಂದ ನಮಗೆ ಈ ವರ್ಷ ಈ ಬೇಸಿಗೆನ ಒಂದು ಪ್ರಮಾಣ ನಮಗೆ ಫೆಬ್ರವರಿ ತಿಂಗಳೇ ಗೊತ್ತಾಗಿತ್ತು. ಈ ವರ್ಷ ಫೆಬ್ರವರಿ ತಿಂಗಳು ವಾಡಿಕೆಗಿಂತ ಒಂದು ಪಾಯಿಂಟು ಮೂರು ಡಿಗ್ರಿ ಸೆಲ್ಸಿಯಸ್ ಹೆಚ್ಚಿತ್ತು. ಹೋದ ವರ್ಷ ಹೋಲಿಕೆ ಮಾಡಿದರೆ ಇದು ಒಂದು ಪಾಯಿಂಟ್ ಆರು ಡಿಗ್ರಿ ಸೆಲ್ಸಿಯಸ್ ವಾಡಿಕೆಗಿಂತ ಹೆಚ್ಚಿತ್ತು. ಫೆಬ್ರವರಿ ತಿಂಗಳು ನಮಗೆ ಮಳೆಯ ಪ್ರಮಾಣ ನೋಡಿದರೆ ಬರೀ ಏಳು ಮಿಲಿಮೀಟರ್ ಮಾತ್ರ ಬರಬೇಕು, ಅದು ಕೂಡ ಈ ವರ್ಷ ನಮಗೆ ಬರಲಿಲ್ಲ. ಆದರೆ ಕೂಡ ಈ ಎಲ್ನಿನೋನ ಒಂದು ಪ್ರಭಾವ ಅಥವಾ ಅದರ ಒಂದು ಹಂತ ಈ ಮುಂದಿನ ತಿಂಗಳು, ಈ ಬೇಸಿಗೆ ತಿಂಗಳು ಪೂರ್ತಿ ಅದೇ ಮಧ್ಯಮ ಹಂತದಲ್ಲಿ ಮುಂದುವರಿಯುವ ಒಂದು ಸಾಧ್ಯತೆ ಇದೆ. ಹೋದ ವರ್ಷ ಅದು ತೀವ್ರವಾಗಿತ್ತು, ಸ್ವಲ್ಪ ದುರ್ಬಲವಾಗಿ ಅದು ಮಧ್ಯಮ ಹಂತಕ್ಕೆ ಬಂದಿದೆ. ಇದೇ ಹಂತದಲ್ಲಿ ಮುಂದಿನ ಒಂದು ಎರಡು ತಿಂಗಳು ಇದು ಮುಂದುವರಿಯುವ ಒಂದು ಸಾಧ್ಯತೆ ಇರೋದರಿಂದ ಉಷ್ಣಾಂಶ ನಮಗೆ ಕೆಲವು ದಿನಗಳು ವಾಡಿಕೆಗಿಂತ ಒಂದು ಎರಡು ಡಿಗ್ರಿ ತನಕ ಹೆಚ್ಚು ವೃದ್ಧಿಯಾಗುವ ಒಂದು ಸಾಧ್ಯತೆ ಇದೆ. ಪ್ರತ್ಯೇಕವಾಗಿ ಬೆಂಗಳೂರಿಗೆ ನೋಡಿದರೆ ಈ ವರ್ಷ ಈ ಮಾರ್ಚ್ ತಿಂಗಳು ಐದನೇ ತಾರೀಕು ಆರನೇ ತಾರೀಕು ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ಸು ಗರಿಷ್ಠ ಉಷ್ಣಾಂಶ ದಾಖಲಾಗಿತ್ತು. ಅದು ವಾಡಿಕೆಗಿಂತ ಮೂರು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ಸು ಹೆಚ್ಚು ವೃದ್ಧಿಯಾಗಿತ್ತು. ಆದರೆ ಮುಂದಿನ ಒಂದು ಒಂದು ವಾರಕ್ಕೆ ನೋಡಿದರೆ ಈ ಗರಿಷ್ಠ ಉಷ್ಣಾಂಶ ಬೆಂಗಳೂರಲ್ಲಿ ಮೂವತ್ತ್ನಾಲ್ಕು ಅಥವಾ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಇರುವಂಥ ಒಂದು ಸಾಧ್ಯತೆ ಇದೆ. ಮುಂದಿನ ತಿಂಗಳು ಏಪ್ರಿಲ್ ತಿಂಗಳು ಮಳೆ ಹೇಗಾಗತ್ತೆ ಮತ್ತು ಉಷ್ಣಾಂಶ ಹೇಗಿರುತ್ತೆ ಅಂತ ಅಧಿಕೃತವಾಗಿ ನಾವು ಈ ತಿಂಗಳು ಕೊನೆಗೆ ಅಥವಾ ಏಪ್ರಿಲ್ ತಿಂಗಳಿಗೂ ಒಂದನೇ ತಾರೀಕು ನಾವು ಒಂದು ಮುನ್ಸೂಚನೆಯನ್ನು ಕೊಡ್ತೀವಿ.
ಸರ್, ಹವಾಮಾನ ಇಲಾಖೆಯಿಂದ ಈ ತಿಂಗಳು ಮಳೆ ಆಗುವ ಸಾಧ್ಯತೆ ಇರುತ್ತೆ ಅಂತ ಮಾಹಿತಿ ಕೂಡ ಬಂದಿತ್ತು. ಆದರೆ ಇನ್ನೂ ಮಳೆ ಆಗಿಲ್ಲ, ಇದಕ್ಕೆ ಕಾರಣ ಏನು ಸರ್?
ಇಲ್ಲ, ಮಳೆ ಆಗಲಿಲ್ಲ ಅಂತಿಲ್ಲ. ಉತ್ತರ ಒಳನಾಡಿನಲ್ಲಿ ಬೀದರಲ್ಲಿ ಗುಡುಗು ಮಿಂಚು ಸಹಿತ ಮಳೆ ಒಂದು ಎರಡು ದಿನಕ್ಕೆ ಹಿಂದೆ ಆಗಿತ್ತು. ನಾಲ್ಕು ಸೆಂಟಿಮೀಟರ್ ಮಳೆ ಆಗಿತ್ತು. ಮುಂದಿನ ಒಂದು ವಾರಕ್ಕೆ ಮುನ್ಸೂಚನೆ ಅಂತ ನೋಡಿದರೆ ಹಗುರ ಮಳೆ ಈ ಕರಾವಳಿಗೆ ಒಂದು ಮೂ ಇವತ್ತಿಂದ ಒಂದು ಮೂರನೇ ದಿನ, ಇವತ್ತು ನಾಳೆ ಬಿಟ್ಟು ನಂತರ ಒಂದು ಎರಡು ಮೂರು ದಿನಗಳಿಗೆ, ಮತ್ತು ಉತ್ತರ ಒಳನಾಡಿನಲ್ಲಿ ಇವತ್ತು ಮತ್ತು ನಾಳೆ ಒಂದೆರಡು ಕಡೆ, ಮತ್ತು ದಕ್ಷಿಣ ಒಳನಾಡಿನಲ್ಲಿ ಒಂದು ನಾಳೆದಿಂದ ಒಂದು ಮೂರು ದಿನಗಳಿಗೆ ಹಗುರ ಮಳೆ ಕೆಲವು ಜಿಲ್ಲೆಗಳಲ್ಲಿ ಆಗುವಂಥ ಒಂದು ಸಾಧ್ಯತೆ ಇದೆ. ಆದರೂ ಕೂಡ ಈ ಮಳೆಯ ಪ್ರಮಾಣ ಹೆಚ್ಚು ಇರುವ ಸಾಧ್ಯತೆ ಇಲ್ಲ.
ಸರ್, ಬೆಂಗಳೂರಲ್ಲಿ ಯಾಕಾಗಿಲ್ಲ ಸರ್ ಮಳೆ ಅಂತ ಪ್ರಶ್ನೆ?
ಬೆಂಗಳೂರಲ್ಲಿ ಈ ತಿಂಗಳು ಕೊನೆಯ ವಾರ ಒಂದೆರಡು ದಿನ ಮಳೆ ಆಗುವಂಥ ಒಂದು ಸಾಧ್ಯತೆ ಇದೆ. ಆದರೆ ಬೆಂಗಳೂರಲ್ಲಿ ಯಾವಾಗ ನೋಡಿದರೆ ಈ ಮಳೆಯ ಪ್ರಮಾಣ ಮಾರ್ಚ್ ತಿಂಗಳಿಗೆ ಹದಿನಾಲ್ಕು ಪಾಯಿಂಟು ಏಳು ಮಿಲಿಮೀಟರ್ ಮಾತ್ರ ಮಳೆ ಆಗಬೇಕು. ನಮ್ಮ ಮುನ್ಸೂಚನೆ ಪ್ರಕಾರ ಈ ಇಡೀ ರಾಜ್ಯಕ್ಕೆ ಈ ಮಾರ್ಚ್ ತಿಂಗಳು ವಾಡಿಕೆ ಮಳೆ ಆಗುವಂಥ ಒಂದು ಸಾಧ್ಯತೆ ಇದೆ. ವಾಡಿಕೆಗಿಂತ ಸ್ವಲ್ಪ ಕಡಿಮೆ ಮಳೆ ಕೂಡ ಆಗುವಂಥ ಒಂದು ಸಾಧ್ಯತೆ ಇದೆ. ಆದರೆ ಈ ಮಳೆಯ ಪ್ರಮಾಣ ಮುಂದಿನ ತಿಂಗಳು ಏಪ್ರಿಲ್ ಮತ್ತು ಮೇ ತಿಂಗಳು ಕೆಲವು ದಿನಗಳು ಗುಡುಗು ಮಿಂಚು ಸಹಿತ ಮಳೆ ಆಗುವಂಥ ಸಾಧ್ಯತೆ ಇದೆ. ಮಳೆ ಆಗತ್ತೆ, ಏಪ್ರಿಲ್ ಮೇ ತಿಂಗಳು ಈ ಬೇಸಿಗೆ ಮಳೆ ಆಗತ್ತೆ.
ಸರ್, ಇನ್ನು ಈ ತಿಂಗಳು ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ಏಪ್ರಿಲ್ ತಿಂಗಳು ಇಲ್ಲ ಮೇ ತಿಂಗಳಲ್ಲಿ ಅಪ್ರಾಕ್ಸಿಮೇಟ್ ಎಷ್ಟಿರ್ಬೋದು ಸರ್?
ಸರಾಸರಿಯಾಗಿ ನೋಡಿದರೆ ನಮಗೆ ಈ ಬೇಸಿಗೆ ಕಾಲದ ಉಚ್ಚ ಅಂತಂದರೆ ಏಪ್ರಿಲ್ ತಿಂಗಳು. ಏಪ್ರಿಲ್ ತಿಂಗಳು ಬೆಂಗಳೂರಿಗೆ ಪ್ರತ್ಯೇಕವಾಗಿ ಈ ಉಷ್ಣಾಂಶ, ಗರಿಷ್ಠ ಉಷ್ಣಾಂಶ ಮೂವತ್ತ್ನಾಲ್ಕು ಪಾಯಿಂಟು ಒಂದು ಡಿಗ್ರಿ ಸೆಲ್ಸಿಯಸ್, ವಾಡಿಕೆ ಉಷ್ಣಾಂಶ ಮೂವತ್ತ್ನಾಲ್ಕು ಪಾಯಿಂಟು ಒಂದು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಮೇ ತಿಂಗಳಿಂದ ಈ ಉಷ್ಣಾಂಶ ಕಡಿಮೆ ಆಗುತ್ತೆ. ಯಾಕಂದರೆ ಮೇ ತಿಂಗಳು ಈ ಸರಾಸರಿ ಉಷ್ಣಾಂಶ ಮೂವತ್ತ್ಮೂರು ಪಾಯಿಂಟು ನಾಲ್ಕು ಡಿಗ್ರಿ ಸೆಲ್ಸಿಯಸ್ಗೆ ಬಂದುಬಿಡುತ್ತೆ. ನಂತರ ಈ ಉಷ್ಣಾಂಶ ಕಡಿಮೆ ಆಗುತ್ತೆ. ಹಾಗಾಗಿ ಏಪ್ರಿಲ್ ತಿಂಗಳು ನಮಗೆ ಯಾವಾಗಲೂ ಈ ಬೇಸಿಗೆ ಕಾಲನ ಉಚ್ಚ ಇರೋದರಿಂದ ಈ ಉಷ್ಣಾಂಶ ಕೆಲವು ದಿನಗಳು ಒಂದಿಂದ ಎರಡು ಡಿಗ್ರಿವರೆಗೂ ಹೆಚ್ಚು ವೃದ್ಧಿಯಾಗುವ ಒಂದು ಸಾಧ್ಯತೆ ಇದೆ. ಅದೇ ರೀತಿಯಿಂದ ಮಳೆ ಕೂಡ ಆಗುತ್ತೆ. ಇವತ್ತೆಲ್ಲ ಮಳೆ ಆಗುತ್ತೋ ಅವತ್ತೆಲ್ಲ ಏನಾಗುತ್ತೆ ಅಂದರೆ ಈ ಉಷ್ಣಾಂಶದಲ್ಲಿ ಕಡಿಮೆ ಉಷ್ಣಾಂಶ ಕಡಿಮೆ ಆಗುತ್ತೆ ಮತ್ತು ತಂಪಾಗತ್ತೆ. ಆ ಆ ರೀತಿಯಿಂದ ಒಂದು ವಾತಾವರಣ ಕೂಡ ನಾವು ನೋಡ್ತಾ ಇದ್ದೀವಿ.
ಸರ್, ಈ ಬಾರಿ ಬೇಸಿಗೆಯಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ನೀರಿನ ಪ್ರಾಬ್ಲಮ್ ಕೂಡ ಜಾಸ್ತಿ ಆಗಿದೆ. ಸೊ ಉಷ್ಣಾಂಶ ಕಡಿಮೆ ಆಗ್ತಾ ಆಗ್ತಾ ನೀರಿನ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದಾ ಅಂತ?
ಉಷ್ಣಾಂಶ ಕಡಿಮೆ ಆಗ್ತಾ ನೀರಿನ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಮಳೆ ಬರಬೇಕು. ಮಳೆ ಬಂದರೆ ನಾನು ನೀರಿನ ಪ್ರಾಬ್ಲಮ್ ಖಂಡಿತ ನಮಗೆ ಸಾಲ್ವ್ ಆಗುತ್ತೆ. ಹಾಗಾಗಿ ನಾನು ಹೇಳಿದ ಪ್ರಕಾರ ಈ ಏಪ್ರಿಲ್ ಮೇ ತಿಂಗಳು ಮಳೆ ಆಗುವಂಥ ಒಂದು ಸಾಧ್ಯತೆ ಇದೆ. ನಾನು ಎಲ್ಲಿಲ್ಲ ಅಂತ ಹೇಳಿದಲ್ವಾ, ಜಾಗತಿಕ ನಿಯತಾಂಕ ಅಂತ ಹೇಳ್ತೀವಿ, ಗ್ಲೋಬಲ್ ಪ್ಯಾರಾಮೀಟರ್ ಅಂತ ಹೇಳ್ತೀವಿ. ಅದು ಇವಾಗ ಹೋದ ವರ್ಷದಿಂದ ಸ್ವಲ್ಪ ದುರ್ಬಲವಾಗಿ ಮಧ್ಯಮ ಹಂತಕ್ಕೆ ಬಂದಿದೆ. ಇದು ಇನ್ನೂ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಪೂರ್ಣವಾಗಿ ದುರ್ಬಲವಾಗುವ ಒಂದು ಸಾಧ್ಯತೆ ಇದೆ. ಸೊ ಅದು ಕೂಡ ನಮಗೆ ಒಂದು ಅನುಕೂಲಕರವಾದ ವಿಷಯ.
ತುಂಬ ಧನ್ಯ ಧನ್ಯವಾದ ಸರ್ ನಿಮ್ಮ ಮಾಹಿತಿಗಾಗಿ. ನೋಡಿದ್ರಲ್ಲ, ಇದಿಷ್ಟು ಹವಾಮಾನ ಇಲಾಖೆ ತಜ್ಞರ ಆದ ಎ ಪ್ರಸಾದ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರೋಹಿತ್ ಜೊತೆ ನವ್ಯಶ್ರೀ ಶಂಕರ್, ಬಿಟಿವಿ ನ್ಯೂಸ್, ಬೆಂಗಳೂರು.